Everyone, myself Aruna, Assistant Professor, Department of Economics. KSET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೇಳ್ಕೊಡ್ತಾ ಇರೋದು ಮಾತೃಕೆಗಳದು ಕ್ರಾಮರ್ ರೂಲನ್ನು ಹೇಳ್ಕೊಡ್ತಾ ಇದ್ದೀನಿ. ಕ್ರಾಮರ್ ರೂಲ್ ಪ್ರಕಾರ ಎರಡು ಇಕ್ವೇಶನ್ ಕೊಟ್ಟಾಗ ಹೇಗೆ ನಾವು X and Y and D ಅನ್ನು ಕಂಡುಹಿಡಿಬೇಕು, ಆ್ಯಂಡ್ then three equation ಕೊಟ್ಟಾಗ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಟೂ ಇಕ್ವೇಶನ್ ಕೊಟ್ಟಾಗ ಹೇಗೆ ನಾವು ಕಂಡುಹಿಡಿಬೇಕು ಅಂತ. ಫಸ್ಟಿಗೆ ನಮ್ಗೆ ಏನೇನು ಬೇಕು ಅಂತ ಹೇಳಿ ನೋಡೋದಾದ್ರೆ, ಫಸ್ಟಿಗೆ ಡಿ ಬೇಕು. ಯಾಕೆ ಡಿ ಬೇಕು ಅಂತಂದ್ರೆ ಎಕ್ಸ್ನ ಕಂಡುಹಿಡಿಬೇಕು ಅಂತಂದ್ರೆ ಡಿ ಬೇಕು. ಆ್ಯಂಡ್ ಡಿ ಕಂಡುಹಿಡಿದಾದ್ಮೇಲೆ ಎಕ್ಸ್ನ ಕಂಡುಹಿಡಿಬೇಕು, ಆಮೇಲೆ ವೈನ ಕಂಡುಹಿಡಿಬೇಕು. ಆ ಮೂರನ್ನು ಕಂಡುಹಿಡಿದಾದ್ಮೇಲೆ ಈಕ್ವೇಶನ್ಗೆ ಹಾಕಿ ಕರೆಕ್ಟಾ ತಪ್ಪಾ ಅಂತ ಹೇಳಿ ನೋಡಬೇಕಾಗುತ್ತೆ. ನಾವು ಫಸ್ಟ್ ಏನು ಮಾಡೋಣ ಅಂತಂದ್ರೆ ಡಿ ಅನ್ನ ಕಂಡುಹಿಡಿಯೋಣ. ಡಿನ ಕಂಡುಹಿಡಿಯೋಕ್ಕಿಂತ ಮುಂಚೆ ಇದನ್ನ ಮಾತೃಕೆಯ ರೂಪದಲ್ಲಿ ಬರ್ಕೊಳ್ಳೋಣ. ಸೊ ಎಕ್ಸ್ ಪಕ್ಕ ಒನ್ ಇದೆ, ಎಕ್ಸ್ ಪಕ್ಕ ಟೂ ಇದೆ, ಆ್ಯಂಡ್ then ಇಲ್ಲಿ ವೈ ಪಕ್ಕ ಒನ್ ಇದೆ, ಇಲ್ಲಿ ವೈ ಪಕ್ಕ ಮೈನಸ್ ಒನ್ ಇದೆ. ನೆಕ್ಸ್ಟ್ ಎಕ್ಸ್ ಆ್ಯಂಡ್ ವೈನು ಕೂಡ ನಾವು ಮಾತೃಕೆಯ ರೂಪದಲ್ಲಿ ಬರ್ಕೋಬೇಕು. ನೆಕ್ಸ್ಟ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಕೂಡ ನಾವು ಮಾತೃಕೆಯ ರೂಪದಲ್ಲಿ ಬರ್ಕೊಳ್ಳೋಣ. ಬರ್ಕೊಂಡಾದ್ಮೇಲೆ ಫಸ್ಟಿಗೆ ನಾವು ಡಿ ಅನ್ನು ಕಂಡುಹಿಡಿಬೇಕು. ಡಿ ಅನ್ನು ಕಂಡುಹಿಡಿಬೇಕು ಅಂತಂದಾಗ ಸೊ ಫಸ್ಟ್ ಏನು ಈಕ್ವೇಶನ್ ಇದನ್ನು ಕೊಟ್ಟಿದ್ದು ಮಾತೃಕೆಯನ್ನು ಮಾತೃಕೆಯನ್ನು ಬರ್ಕೊಳ್ಳೋಣ. One two one minus one. So ಇಲ್ಲಿ ನಾವು ಮಾತೃಕೆಯನ್ನು ಗುಣಾಕಾರ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತಂದರೆ ಇದನ್ನ ಇದನ್ನು ಈ ಥರ, ಸೊ ಯಾವುದೇ ರೀತಿಯಂತ ಬದಲಾವಣೆ ಆಗಲ್ಲ, ಒನ್ ಇಂಟು ಮೈನಸ್ ಒನ್ ಅಂತ. ಸೊ ಈ ಕಡೆ ಬಂದಾಗ ಟೂ ಇಂಟು ಒನ್ ಆದಾಗ ಸೊ ಅದ್ರದ್ದು ಮೈನಸ್ ಅನ್ನೋ ಒಂದು ಬರುತ್ತೆ, ಪ್ಲಸ್ ಬದಲಿಗೆ ಮೈನಸ್ ಅನ್ನೋದು ಬರುತ್ತೆ. ಯಾಕೆ ಅಂತಂದರೆ ಕೆಳಗಡೆಯಿಂದ ಮೇಲ್ಸಂಖ್ಯೆಯನ್ನು ನಾವು ಗುಣಿಸ್ತಾ ಇದ್ದಿರೋದ್ರಿಂದ ಸೊ ಅದು ಮೈನಸ್ ಅಂತ ಹೇಳಿ ನಾವು ತಗೋಬೇಕು. ಇಲ್ಲಿ ನೋಡಿ, one into one minus one, so ಯಾವುದೇ ರೀತಿಯಾದಂಥ ಬದಲಾವಣೆ ಆಗಲ್ಲ. ಬಟ್ ಇಲ್ಲಿ ನೋಡಿ, ಎರಡು ಒಂದ್ಲಿ ಎರಡು, ಸೊ ಮೈನಸ್ ಎರಡು. ಸೊ ಇಲ್ಲೇನಾಯಿತು, ಮೈನಸ್ ಮೈನಸ್ ಇದ್ದಾಗ ಕೂಡಬೇಕು, ಸೊ ಹಾಗಾಗಿ ಮೈನಸ್ ಮೂರು. D is equal to minus ಮೂರು. ಸಿಂಪಲ್ ಅಲ್ವಾ ನೋಡಿ. ಸೊ ಡಿನ ಕಂಡಿಡ್ದಾಯ್ತು. ಡಿನ ಕಂಡಿಡ್ದಾದ್ಮೇಲೆ ಏನು ಮಾಡಬೇಕು, ಎಕ್ಸ್ ಅನ್ನ ಕಂಡುಹಿಡಿಬೇಕು. ಎಕ್ಸ್ ಅನ್ನ ಕಂಡುಹಿಡಿಬೇಕು ಅಂತಂದಾಗ ಇದು ಎಕ್ಸ್ ಪ್ಲೇಸು, ಇದು ವೈ ಪ್ಲೇಸ್ ನೆನ್ಪಿಟ್ಕೋಬೇಕು ನಾವು. ಇದು ಎಕ್ಸ್ ಪ್ಲೇಸು, ಇದು ವೈ ಪ್ಲೇಸ್. ಸೊ ಈ ಮಾತೃಕೆಯಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗಿ ಬರ್ಕೊಂತೀವಿ ನೋಡಿ. ಇಲ್ಲಿ ಎಕ್ಸ್ ಪ್ಲೇಸಲ್ಲಿ ಏನಿದೆ ಅದನ್ನ ಇದನ್ನ ಬರ್ಕೊಂತೀವಿ, ಹಂಡ್ರೆಡ್ ಅಂಡ್ ಏಯ್ಟಿ ಬರ್ಕೊಂತೀವಿ ಎಕ್ಸ್ ಪ್ಲೇಸಲ್ಲಿ. ಸೊ ವೈ ಅಲ್ಲಿ ಏನಿದೆ ಆಸ್ it is ವೈನ ಹಾಗೆ ಬರ್ಕೊಂತೀವಿ. ಸೊ ಇದನ್ನು ಗುಣಾಕಾರ ಮಾಡಬೇಕು. ನೂರೊಂದ್ಲಿ ನೂರು, ಸೊ ಮೈನಸ್ ನೂರು, ಎಂಬತ್ತೊಂದ್ಲಿ ಎಂಬತ್ತು, ಮೈನಸ್ ಎಂಬತ್ತು. ನಿಮ್ಗೆ ಹೇಳಿದ್ನಲ್ವ ನಾನು. ಸೊ ಇಲ್ಲಿ ನಾವು ಉಲ್ಟಾ ಕೆಳಗಡೆಯಿಂದ ಮೇಲಕ್ಕೆ ತಗೊಂಡಾಗ ಅದು ಮೈನಸ್ ಅಂತ ಹೇಳಿ ಬರುತ್ತೆ. ಸೊ ಇಲ್ಲಿ ಮೈನಸ್ ಮೈನಸ್ ಇದೆ, ಸೊ ಹಾಗಾಗಿ ಕೂಡಬೇಕು. ಎಷ್ಟು ಬರುತ್ತೆ ಅಂದರೆ ಮೈನಸ್ ಒನ್ ಏಯ್ಟಿ. ನೆಕ್ಸ್ಟು ಎಕ್ಸನ್ನು ಕಂಡುಹಿಡಿದಾಯಿತು. ಈಗ ವೈನ ಕಂಡುಹಿಡಿಯೋಣ. ವೈನ ಕಂಡುಹಿಡಿಬೇಕು ಅಂತಂದರೆ ವೈ ಜಾಗದಲ್ಲಿ ಇದನ್ನು ಹಾಕೋಬೇಕು. ಇವಾಗ ನೋಡಿ, ಒನ್ ಟೂ, ವೈ ಜಾಗದಲ್ಲಿ ಏನಿದೆ ಹಂಡ್ರೆಡ್ ಆ್ಯಂಡ್ ಏಯ್ಟಿ. ಸೊ ಇಷ್ಟು ಬರ್ಕೊಂಡಾದ್ಮೇಲೆ ಒಂದು ಎಂಬತ್ಲಿ ಎಂಬತ್ತು, Hundred two ಝ two hundred. So ಕೆಳಗಡೆ ಮೇಲೆ ಹೋಗ್ತಿದ್ದೀವಿ, ಹಾಗಾಗಿ ಟೂ ಹಂಡ್ರೆಡನ್ನು ಮೈನಸ್ ಅಂತ ಹೇಳಿ ಬರ್ಕೋಬೇಕು. ಸೊ ಈ ರೀತಿ ಬರ್ಕೊಂಡಾಗ ಏನಾಗುತ್ತೆ, ಮೈನಸ್ಸು ಪ್ಲಸ್ ಎರಡು ಬಂದ್ವು, ಇಲ್ಲಿ ಕಳಿಬೇಕು. ಸೊ ಎಷ್ಟು ಬರುತ್ತೆ? One twenty. ಇದೇನಿದು Y, X Y and D ಅನ್ನು ಕಂಡುಹಿಡಿದ್ವಿ. ಏನೇನು ಕಂಡುಹಿಡಿದ್ವಿ ನಾವು? D is equal to minus three, X is equal to minus one eighty, Y is equal to one twenty. So ಇವಾಗ ನಾವು ಏನು ಮಾಡೋಣ, ಎಕ್ಸನ್ನು ಕಂಡುಹಿಡಿಯೋಣ. X is equal to determinant of X and D. To D X ಅಂತಂದರೆ ಎಕ್ಸ್ ಎಷ್ಟು ಬಂದು ನಮಗೆ minus one eighty and minus three. So ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ? ಸಿಕ್ಸ್ಟಿ. ಸಿಕ್ಸ್ಟಿ ಅನ್ನೋದು ಬಂತು. X is equal to sixty. Next Y ಅನ್ನು ಕಂಡುಹಿಡಿಯೋಣ. Y D Y by D. So D Y ಅಂತಂದರೆ ವೈ ಎಷ್ಟು ಬಂದಿದೆ ನಮಗೆ? Y one twenty minus one twenty and minus three. D ಎಷ್ಟು ಬಂದಿದೆ? Minus three. So minus minus cancel ಮಾಡಿದ್ದೀವಿ, ಫಾರ್ಟಿ ಬಂತು. ಸೊ ಇಲ್ಲಿ Y is equal to forty. So ನಾವು ಡಿನ ಕಂಡುಹಿಡಿದಿದ್ವಿ, ಎಕ್ಸ್ನ ಕಂಡುಹಿಡಿದೀವಿ, ವೈನ ಕಂಡುಹಿಡಿದಿದ್ವಿ. ಈಗ ಇದು ಕರೆಕ್ಟಾ ತಪ್ಪಾ ಅಂತ ಹೇಳಿ ನೋಡ್ಕೋಬೇಕು ಅಂತಂದರೆ ಈಕ್ವೇಷನ್ಗೆ ಹಾಕಿ ನೋಡಬೇಕು. ಏನಿದೆ equation? X plus Y is equal to hundred. X ಎಷ್ಟು ಬಂದಿದೆ ನಮಗೆ? ಅರವತ್ತು. ವೈ ಎಷ್ಟು ಬಂದಿದೆ? ನಲವತ್ತು. Is equal to ಆರು ಅರವತ್ತು ನಲವತ್ತು ಹಂಡ್ರೆಡ್. ಸೊ ಹಾಗಾಗಿ ಈಕ್ವೇಷನ್ ಕರೆಕ್ಟ್ ಬಂದಿದೆ. ನಾವು ಮಾಡಿರೋ ಲೆಕ್ಕ ಎಕ್ಸ್ ಸಂಬಂಧಪಟ್ಟಂತೆ ಕರೆಕ್ಟ್ ಇದೆ. ಈಗ ನಾವು ವೈನ ಕಂಡುಹಿಡಿಬೇಕು. ವೈನಲ್ಲ, ಸಾರಿ, ಈಕ್ವೇಷನ್ಗೆ ವೈನ ಹಾಕಿ ನೋಡಬೇಕು. ಏನಿದೆ? Two X minus Y is equal to eighty. ಟೂನ ಹಾಗೆ ಬರ್ಕೊಳ್ತೀವಿ. ಎಕ್ಸ್ ಎಷ್ಟು ಬಂದಿದೆ ನಮಗೆ? ಸಿಕ್ಸ್ಟಿ ಬಂದಿದೆ. ಮೈನಸ್ ಹಾಗೆ ಬರ್ಕೊತೀವಿ. ಸೊ ವೈ ಎಷ್ಟು ಬಂದಿದೆ? ಸೊ ವೈ ಎಷ್ಟು ಬಂದಿದೆ? ನಲ್ವತ್ತು. ನಲ್ವತ್ತನ್ನು ಬರ್ಕೊಳ್ಳೋಣ. Is equal to ಎಂಬತ್ತಂತ ಇದೆ ಅಲ್ವಾ? ನೋಡೋಣ ಎಂಬತ್ತು ಬರುತ್ತಾ ಇಲ್ವಾ ಅಂತ ಹೇಳಿ. ಅರವತ್ತೆರಡಲಿ ನೂರಿಪ್ಪತ್ತು ಮೈನಸ್ ಫಾರ್ಟಿ. ಸೊ ಕಳೆದಾಗ ಎಷ್ಟು ಬರುತ್ತೆ ನಮಗೆ? ಏಯ್ಟಿ. ಸೊ ಹಾಗಾಗಿ ಇದು ಕೂಡ ಕರೆಕ್ಟಾಗಿ ಬಂದಿದೆ. ಸೊ ಇವೆರಡು ಈಕ್ವೇಷನ್ನು ಕೂಡ ಬಂದಿದೆ ನೋಡಿ. ಒಂದ್ಸಲಿ ಎರಡು ಈಕ್ವೇಷನ್ ಕೊಟ್ಟಾಗ ಸಿಂಪಲ್ ಈ ಥರ ಮೆಥಡಲ್ಲಿ ಮಾಡಬೇಕು. ಅದೇ ಮೂರು ಈಕ್ವೇಷನ್ ಕೊಟ್ಟಾಗ ಹೇಗೆ ಮಾಡಬೇಕು ಅಂತ ಹೇಳಿ ನೋಡೋಣ. ಆ ಮೂರು ಈಕ್ವೇಷನ್ ಇದ್ದಾಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾವು ಏನೇನು ಕಂಡುಹಿಡಿಬೇಕು ಅಂತ ಹೇಳಿ ನಮ್ಗೆ ತಿಳ್ಕೊಳ್ಳೋಣ. ಡಿ ಕಂಡುಹಿಡಿಬೇಕು ಆ್ಯಂಡ್ ಎಕ್ಸ್ ಕಂಡುಹಿಡಿಬೇಕು, ವೈ ಕಂಡುಹಿಡಿಬೇಕು, ಝೆಡ್ ಕಂಡುಹಿಡಿಬೇಕು. ಈ ಹಿಂದೆ ಏನಾಗಿತ್ತು, ಜಸ್ಟ್ ಇಲ್ಲಿಗೆ ಸ್ಟಾಪ್ ಮಾಡಿದ್ದು because ಎರಡು ಈಕ್ವೇಷನ್ ಅಷ್ಟೇ ಇತ್ತು. ಬಟ್ ಇವಾಗ ಏನಂತಂದರೆ ತ್ರೀ ಈಕ್ವೇಷನ್ ಇದೆ. ಸೊ ಝೆಡ್ ಅನ್ನು ಕೂಡ ನಾವು ಇವಾಗ ಕಂಡುಹಿಡಿಬೇಕು. ಸೊ ಕೊಟ್ಟಿರುವಂಥದ್ದನ್ನ ಈಕ್ವೇಷನ್ಸ್ ಅನ್ನ ಲೀನಿಯರ್ ಈಕ್ವೇಷನ್ಸ್ ಏನು ಮಾಡ್ಕೋಬೇಕು, ಮಾತೃಕೆಗಳ ರೂಪದಲ್ಲಿ ಬರ್ಕೊಳ್ಳೋಣ. ಮಾತೃಕೆ ರೂಪದಲ್ಲಿ ಬರ್ಕೊಳ್ಳೋದಾದ್ರೆ ಇಲ್ಲಿ ಒನ್ ಇದೆ, ಇಲ್ಲಿ ಟೂ ಇದೆ, ಇಲ್ಲಿ ಒನ್ ಇದೆ. ನೆಕ್ಸ್ಟ್ ಇಲ್ಲಿ one two and four. Next ಇಲ್ಲಿ ಒನ್ ತ್ರೀ ನೈನ್. ಸೊ ಅದಾದಮೇಲೆ ಏನೇನಿದಾವೆ? ಎಕ್ಸ್ X Y Z. So ಅದಾದಮೇಲೆ ಒನ್ ಸಿಕ್ಸ್ ತ್ರೀ. ಸೊ ಈ ರೀತಿ ಕೊಟ್ಟಾಗ ಒಂದೊಂದೇ ಸಂಖ್ಯೆನ ನಾವು ಹೊರಗಡೆ ತೆಗೀತಾ ಹೋಗ್ಬೇಕಾಗತ್ತೆ. ಆ ಹೊರಗಡೆ ತೆಗಿಬೇಕಾದ್ರೆ ಫಸ್ಟ್ ತೆಗೆಯುವಂತಹ ಸಂಖ್ಯೆಗೆ ನಾವು ಪ್ಲಸ್ ಅಂತ ಹಾಕ್ತೀವಿ, ನೆಕ್ಸ್ಟ್ ತೆಗೆಯುವಂತಹ ಸಂಖ್ಯೆಗೆ ಮೈನಸ್ ಅಂತ ಹಾಕ್ತೀವಿ, ಮತ್ತೆ ಪ್ಲಸ್ ಮತ್ತೆ ಮೈನಸ್ ಆ ರೀತಿ ಆಗುತ್ತೆ. ಸೊ ಮಾಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ನಾವೇನು ಮಾಡೋಣ ಅಂತಂದ್ರೆ ಡಿ ಅನ್ನ ಕಂಡುಹಿಡಿಯೋಣ. ಸೊ ಡಿ ಕಂಡುಹಿಡಿಬೇಕು ಅಂತಂದ್ರೆ ಈ ಒಂದು ಮಾತೃಕೆಯನ್ನು ಬರ್ಕೊಳ್ಳೋಣ. One two one one two four one three nine. So ಇವಾಗ ಒಂದೊಂದೇ ಸಂಖ್ಯೆನ ಹೊರಗಡೆ ತಗೊಳ್ತಾ ಹೋಗಬೇಕು. ಸೊ ಇದು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಕನ್ಫ್ಯೂಸ್ ಆಗಬೇಡಿ. ಸೊ ಇವಾಗ ಫಸ್ಟ್ ನಾನು ಇದನ್ನ ಹೊರಗಡೆ ತೆಗಿತಾ ಇದ್ದೀನಿ, ಒನ್. ಸೊ ಈ ಒನ್ನನ್ನು ಹೊರಗಡೆ ತೆಗೆದಾಗ ನಾನು ಇದನ್ನು ತಗೋಬೋದು, ಒನ್ ಟು ಒನ್ ತಗೋಬಾರ್ದು ಆ್ಯಂಡ್ ಒನ್ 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 ಕೂಡ ತಗೋಬಾರ್ದು, ಉಳಿದ ಸಂಖ್ಯೆಗಳನ್ನು ತಗೋಬೇಕು. ಇದು ಪ್ಲಸ್ ಅಂತ ಕನ್ಸಿಡರ್ ಮಾಡಬೇಕು. ಸೊ ಇಲ್ಲಿ ನೋಡಿ ನಾನೇನು ಮಾಡ್ತೀನಿ ಅಂತಂದರೆ two three four nine, two three four nine. So ಏನು ಮಾಡಿದೆ, ಒನ್ನನ್ನು ಹೊರಗಡೆ ತಗೊಂಡಾಗ ಇದ್ರದ್ದು ಕಂಬ ಸಾಲು ಇದ್ರದ್ದು ಅಡ್ಡ ಸಾಲು ಕೂಡ ನಾನು ತಗೊಂಡಿಲ್ಲ. ನೆಕ್ಸ್ಟ್ ಏನು ಮಾಡ್ತೀನಿ, ನೆಕ್ಸ್ಟ್ ಈ ಒನ್ನನ್ನು ತಗೊಳ್ತೀನಿ. ಈ ಒನ್ನು ಯಾವಾಗಲೂ ಕೂಡ ಮೈನಸ್ ಒನ್ ಅಂತ ಬರ್ಕೋಬೇಕು. ಯಾಕೆ ಹೇಳಿದ್ನಲ್ಲ, ಪ್ಲಸ್ ಆದಮೇಲೆ ಮೈನಸ್ ಅಂತಾನೆ ಬರ್ಕೋಬೇಕು, ಮೈನಸ್ ಒನ್ ಅಂತ ಬಂದು ಬರ್ಕೋಬೇಕು. ನೆಕ್ಸ್ಟ್ ಅದಾದಮೇಲೆ ಈಗ ಇದಕ್ಕೆ ಸಂಬಂಧಪಟ್ಟಂತ ಕಾಲಮ್ನ ಬಿಡಬೇಕು, ಇದಕ್ಕೆ ಸಂಬಂಧಪಟ್ಟಂತ ರೋನ ಬಿಡಬೇಕು. ಅಂದರೆ ಒನ್ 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 ಬಿಡಬೇಕು ಆ್ಯಂಡ್ ಒನ್ ಟೂ ಫೋರ್ ಬಿಡಬೇಕು. ಉಳಿದಿದ್ದು two three one four, two three one nine. So ಬರ್ಕೋಬೇಕು. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಒನ್ ಪ್ಲಸ್ ಆಯಿತು, ಮೈನಸ್ ಆಯಿತು, ನೆಕ್ಸ್ಟು ಪ್ಲಸ್ ಒನ್. ಈಗ ಈ ಕಾಲಮ್ನ ಬಿಡಬೇಕು, ಈ ರೋನ ಬಿಡಬೇಕು, two two one four, two two one four. ನೋಡಿ ಈ ಥರ ಆದಮೇಲೆ ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು. ಒನ್ನನ್ನು ಏನು ಮಾಡಬಾರ್ದು, ಹಾಗೆ ಬರ್ಕೊಳ್ಳೋಣ. ಸೊ ಎರಡು ಒಂಬತ್ತಲಿ ಹದಿನೆಂಟು, ನಾಲ್ಕು ಮೂರ್ಲಿ ಹನ್ನೆರಡು, ಮೈನಸ್ ಹನ್ನೆರಡು. ಯಾಕೆಂತ ಹೇಳಿದ್ನಲ್ವ, ಕೆಳಗಡೆಯಿಂದ ಮೇಲಕ್ಕೆ ಹೋಗ್ತೀವಿ, ಸೊ ಹಾಗಾಗಿ ಅದನ್ನ ಯಾವಾಗಲೂ ಕೂಡ ಮೈನಸ್ ಅಂತ ಹೇಳಿ ಬರ್ಕೊಂತೀವಿ. ಮೈನಸ್ ಒಂದು ಹಾಗೆ ಬರ್ಕೊಳ್ಳೋಣ. ಎರಡು ಒಂಬತ್ತಲಿ ಹದಿನೆಂಟು ಮೈನಸ್ ಒಂದು ಮೂರ್ಲಿ ಮೂರು. ನೆಕ್ಸ್ಟ್ ಪ್ಲಸ್ ಒಂದು, ಎರಡು ನಾಲ್ಕಲಿ ಎಂಟು, ಒಂದೊಂದು ಒಂದೆರಡ್ಲಿ ಎರಡು. ಸೊ ಇದನ್ನೇನು ಸಿಂಪ್ಲಿಫೈ ಮಾಡೋಣ. ಸೊ ಬ್ರಾಕೆಟಲ್ಲಿರೋದನ್ನ ಕ್ಲಿಯರ್ ಮಾಡೋಣ. ಸೊ ಏನಾಗುತ್ತೆ ಅಲ್ಲಿ ಆರು, ಇಲ್ಲಿ ಮೈನಸ್ ಒಂದು ಹಾಗೆ ಬರ್ಕೊಳ್ಳೋಣ, ಇಲ್ಲಿ ಹದಿನೈದು, ಇಲ್ಲಿ ಪ್ಲಸ್ ಒನ್ ಇದೆ ಹಾಗೆ ಬರ್ಕೊಳ್ಳೋಣ. ಸೊ ಆರು ಇಷ್ಟಾದ್ಮೇಲೆ ಗುಣಿಸ್ಬೇಕು. ಒಂದು ಆರ್ಲಿ ಆರು, ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದು ಹದಿನೈದ್ಲಿ ಹದಿನೈದು, ಪ್ಲ ಒಂದು ಆರ್ಲಿ ಆರು, ಪ್ಲಸ್ ಆರು. ಸೊ ಇವಾಗ ಏನು ಮಾಡಬೇಕು, ಪ್ಲಸ್ ಪ್ಲಸ್ನ ಕೊಡ್ಬೇಡ. ಆರು ಆರು ಹನ್ನೆರಡು ಮೈನಸ್ ಹದಿನೈದು, ಹದಿನೈದರಲ್ಲಿ ಹನ್ನೆರಡು ಹೋದರೆ ಮೈನಸ್ ಮೂರು. ಸೊ ಇದೇನಿದು D, D is equal to minus three. So D ಕಂಡುಹಿಡಿದಾದ್ಮೇಲೆ so ಎಕ್ಸನ್ನು ಕೂಡ ನಾವು ಇದೇ ಥರ ಕಂಡುಹಿಡಿಬೇಕು.
ಎಕ್ಸ್ನ ಕಂಡುಹಿಡಿಬೇಕು ಅಂತಂದಾಗ ಸೊ ಇವಾಗ ನಾವು ಎಕ್ಸ್ ಜಾಗದಲ್ಲಿ ಇದನ್ನ ಬರ್ಕೋಬೇಕು. ಸೊ ಹಿಂದನ್ನು ಬರ್ಕೊಂಡಿದ್ವಲ್ಲ, ಎಕ್ಸ್ ಜಾಗದಲ್ಲಿ ಇದನ್ನ ಬರ್ಕೋಬೇಕು. ನೋಡಿ, ಮಾತೃಕೆ ಬರ್ಕೊಳ್ತೀನಿ ನಾನು. ಒನ್ ಸಿಕ್ಸ್ ತ್ರೀ, ಅದಾದಮೇಲೆ one two three sorry four and one three nine ಬರ್ಕೊಂಡಾದ್ಮೇಲೆ next ಮತ್ತೆ ನಾವೇನು ಮಾಡಿ ಒಂದೊಂದನ್ನೇ ಹೊರಗಡೆ ತೆಗಿತಾ ಹೋಗಬೇಕು. ಸೊ ಇವಾಗ ನಾನು ಒಂದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಮಾತೃಕೆ ನೋಡಿ, ಪ್ಲಸ್ ಒಂದಲ್ವಾ ಇದು, two three four nine two three four nine. So ಇವಾಗ ಈ ಒಂದನ್ನು ತೆಗಿತಾ ಇದ್ದೀನಿ, ಇದನ್ನ ಮೈನಸ್ ಒಂದು ಅಂತ ಹೇಳಿ ತಗೋಬೇಕು. ನೆಕ್ಸ್ಟ್ ಇದನ್ನ ಕಾಲಮ್ ಮತ್ತು ರೋನ ಬಿಡ್ತಾ ಇದ್ದೀನಿ. Six three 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 nine six three three nine. Next ಇದಾದಮೇಲೆ ನೆಕ್ಸ್ಟ್ ಇದು ಪ್ಲಸ್ ಒನ್ ಪ್ಲಸ್ ಒನ್ ತಗೊತಾ ಇದ್ದೀನಿ ಅಂದರೆ ಇದ್ರ ಕಾಲಮು ಇದ್ರ ರೋ ಇದ್ರ ರೋನ ಬಿಡಬೇಕು. ಅಂದರೆ six two three four six two three four. So ಇದಾದಮೇಲೆ ಮತ್ತೆ ಸಿಂಪ್ಲಿಫೈ ಮಾಡೋಣ. ಪ್ಲಸ್ ಒನ್ ಹಾಗೆ ಬರ್ಕೊಳ್ಳೋಣ. ಎರಡು ಒಂಬತ್ತಲಿ ಹದಿನೆಂಟು, ನಾಲ್ಕು ಮೂರ್ಲಿ ಹನ್ನೆರಡು, ಮೈನಸ್ ಒಂದು ಹಾಗೆ ಬರ್ಕೊತಿದ್ದೀವಿ. ಆರು ಮೂರ್ಲಿ ಐವತ್ನಾಲ್ಕು, ಮೂರು ಮೂರ್ಲಿ ಒಂಬತ್ತು, ಪ್ಲಸ್ ಒಂದು, ಆರು ನಾಲ್ಕಲಿ ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಮೂರೆರಡ್ಲಿ ಆರು. ಸೊ ಇದಾದಮೇಲೆ ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡೋಣ. ಒಂದು ಹದಿನೆಂಟರಲ್ಲಿ ಹನ್ನೆರಡು ಹೋದರೆ ಆರು, ಮೈನಸ್ ಒಂದು, ಐವತ್ನಾಲ್ಕರಲ್ಲಿ ಒಂಬತ್ತು ಹೋದರೆ. ಸೊ ಪೂರ್ತಿ ಸಿಂಪ್ಲಿಫೈ ಮಾಡಿ ಆದಮೇಲೆ ನಿಮಗೆ ಹೇಳ್ತಿದ್ದೀನಿ ನೋಡಿ. ಸೊ ಇಲ್ಲೇನಾಯಿತು ಅಂತಂದರೆ ಇಪ್ಪತ್ನಾಲ್ಕರಲ್ಲಿ ಆರು ಹೋದರೆ ಹದಿನೆಂಟು ಅಂತ ಆಯಿತು. ಒಂದು ಆರ್ಲಿ ಆರು, minus into plus ಪ್ಲ ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದು ನಲ್ವತ್ತೈದ್ಲಿ ನಲ್ವತ್ತೈದು. ನೆಕ್ಸ್ಟ್ ಪ್ಲಸ್ನ ಹಾಗೆ ಬರ್ಕೊಂಡಿದ್ದೀವಿ, plus into plus into plus plus ಆಗುತ್ತೆ. ಸೊ ಒಂದು ಹದಿನೆಂಟ್ಲಿ ಹದಿನೆಂಟು. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಸೊ ಈ ಮೈನಸ್ ಪ್ಲಸ್ ಇದೆ ಅಲ್ಲ, ಅದನ್ನು ಕೂಡಬೇಕು. ಆರು ಸಾರಿ ಪ್ಲಸ್ ಪ್ಲಸ್ ಇರೋದನ್ನು ಕೂಡಬೇಕು. ಆರು ಹದಿನೆಂಟು ಎಷ್ಟು ಇಪ್ಪತ್ನಾಲ್ಕು ಆಯಿತು, ಮೈನಸ್ ನಲ್ವತ್ತೈದು. ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡಬೇಕು, ಕಳಿಬೇಕು. ಸೊ ಕಳೆದಾಗ ದೊಡ್ಡಂಕಿ ಚಿಹ್ನೆ ಮೈನಸ್ ಇದೆ, ಸೊ ಹಾಗಾಗಿ ಮೈನಸ್ ಇಪ್ಪತ್ತೊಂದು. ಎಕ್ಸ್ ಅನ್ನ ಕಂಡುಹಿಡಿದ್ವಿ. ಎಕ್ಸ್ ಅನ್ನ ಕಂಡುಹಿಡ್ದಾದ್ಮೇಲೆ ಈಗ ವೈ ಅನ್ನ ಕಂಡುಹಿಡಿಬೇಕು. ಸೊ ವೈನ ಕಂಡುಹಿಡಿಬೇಕು ಅಂತಂದ್ರೆ ಸೊ ಮಾತೃಕೆಯನ್ನು ಬರ್ಕೊಳ್ಳೋಣ. ಈಗ ವೈ ಜಾಗದಲ್ಲಿ ನಾವು ಇದನ್ನ ಒನ್ ಸಿಕ್ಸ್ ತ್ರೀ ಅನ್ನ ಬರ್ಕೊಂತೀವಿ, ಎಕ್ಸ್ನ ಹಾಗೆ ಬರ್ಕೊಂತೀವಿ ಒನ್ ಟೂ ಒನ್, ವೈ ಜಾಗದಲ್ಲಿ one six three and one three nine. So ಇವಾಗ ಒಂದೊಂದನ್ನೇ ಹೊರಗಡೆ ತೆಗಿತಾ ಹೋಗಬೇಕು. ನಾನು ಫಸ್ಟ್ ಒಂದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಸೊ ಉಳಿದಿದ್ದು six three three nine. So minus ಒಂದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಸೊ ಅಲ್ಲಿ ಪ್ಲಸ್ ಇದೆ, ಆದರೂ ಕೂಡ ನಾನು ಹೇಳಿದ್ನಲ್ಲ ಫಸ್ಟಿಗೆ ಹೊರಗಡೆ ತೆಗೆಯುವಂಥದ್ದು ಪ್ಲಸ್, ಆಮೇಲೆ ಮೈನಸ್ ಅಂತ ಹೇಳಿ. ಸೊ ಹಾಗಾಗಿ ಸೊ ಈ ಒಂದು ಕಾಲಮ್ ಅಂಡ್ ಇರೋ ಬಿಟ್ಟರೆ two three one nine two three one nine. So ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಪ್ಲಸ್ ಒನ್ ಅನ್ನು ಹೊರಗಡೆ ತೆಗಿತಾ ಇದ್ದೀನಿ, two six one three.
ಈಗ ನಾವು ಗುಣಾಕಾರವನ್ನು ಮಾಡಬೇಕು. ಸೊ ಒಂದನ್ನು ಹಾಗೆ ಬರ್ಕೊಳ್ಳೋಣ. ಆರೊಂಬತ್ಲಿ ಐವತ್ನಾಲ್ಕು, ಮೂರು ಮೂರ್ಲಿ ಒಂಬತ್ತು. ಸೊ ಕೆಳಗಡೆಯಿಂದ ಮೇಲೆ ತಗೊಂತೀವಿ, ಹಾಗಾಗಿ ಮೈನಸ್ ಬರುತ್ತೆ ಅಂತ ನಿಮಗೆ ಹೇಳಿದ್ದೀನಿ. ನೆಕ್ಸ್ಟ್ ಮೈನಸ್ ಒಂದು, ಎರಡು ಒಂಬತ್ಲಿ ಹದಿನೆಂಟು, ಒಂದು ಮೂರ್ಲಿ ಮೂರು, ಸೊ ಪ್ಲಸ್ ಒಂದು, ಎರಡು ಮೂರ್ಲಿ ಆರು, ಒಂದು ಆರ್ಲಿ ಆರು. ಸೊ ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡಿದ್ರೆ, ಸೊ ಇಲ್ಲಿ ಸಿಂಪ್ಲಿಫೈ ಮಾಡಿ ಆಮೇಲೆ ಹೇಳಿದ್ದೀನಿ ನೋಡಿ. ಸೊ ಇಲ್ಲೇನಾಗುತ್ತೆ, ಐವತ್ನಾಲ್ಕರಲ್ಲಿ ಮೈನಸ್ ಒಂಬತ್ತು ನಲವತ್ತೈದು, ಒಂದನ್ನು ಹಾಗೆ ಬರ್ಕೊತೀವಿ. ಹದಿನೆಂಟರಲ್ಲಿ ಮೂರು ಹೋದರೆ ಹದಿನೈದು, ಪ್ಲಸ್ ಒಂದನ್ನು ಹಾಗೆ ಬರ್ಕೊಂತೀವಿ, ಆರಲ್ಲಿ ಆರು ಹೋದರೆ ಝೀರೋ. ನೆಕ್ಸ್ಟು ಒಂದು ನಲವತ್ತೈದು ನಲವತ್ತೈದು ಮೈನಸ್ ಒಂದು ಹದಿನೈದಲಿ ಹದಿನೈದು, ಪ್ಲಸ್ ಇಂಟು ಮೈನಸ್ ಮೈನಸ್ ಬರುತ್ತೆ. ಸೊ ಒನ್ ಝೀರೋ ಝೀರೋನೇ ಬರುತ್ತೆ. ಸೊ ಹಾಗಾಗಿ ನಲವತ್ತೈದು, ಸೊ ಝೀರೋನ ಕನ್ಸಿಡರ್ ಮಾಡಲ್ಲ ಇವಾಗ. ನಲವತ್ತೈದರಲ್ಲಿ ಹದಿನೈದು ಹೋದರೆ ಮೂವತ್ತು, y is equal to plus ಮೂವತ್ತು, ವೈ ಪ್ಲಸ್ ಮೂವತ್ತು because ದೊಡ್ಡ ಅಂಕಿ ಚಿಹ್ನೆ ಪ್ಲಸ್ ಇದೆ. ಸೊ ನೆಕ್ಸ್ಟ್ ಇವಾಗ ನಾವು ಝೆಡ್ ಕಂಡುಹಿಡಿಯೋಣ. ಝೆಡನ್ನು ಕಂಡುಹಿಡಿಯೋಣ. ಝೆಡನ್ನು ಕಂಡುಹಿಡಿಬೇಕು ಅಂತ ಅಂದರೆ ಸೊ ಝೆಡ್ ಜಾಗದಲ್ಲಿ ಇದನ್ನು ಬರ್ಕೊತೀವಿ, one two one one two four one three nine ಜಾಗದಲ್ಲಿ ಒನ್ ಸಿಕ್ಸ್ ತ್ರೀ ಮಾತೃಕೆಯನ್ನು ಬರ್ಕೊಳ್ಳೋಣ. ಸೊ ಝೆಡ್ ಜಾಗದಲ್ಲಿ ಈಗ ಒನ್ ಸಿಕ್ಸ್ ತ್ರೀಯನ್ನು ಬರ್ಕೋಬೇಕು. One two one one two four and one six three. ಒಂದೊಂದೇ ಸಂಖ್ಯೆನ ಹೊರಗಡೆ ತೆಗಿತಾ ಹೋಗೋಣ. ಸೊ ಒಂದನ್ನು ಹೊರಗಡೆ ತೆಗಿತಿದ್ದೀನಿ, ಪ್ಲಸ್ ಒಂದು and two six four three, two six one three, two six four three ಅಂತ ಹೇಳಿ ಬರ್ಕೊಂಡ್ವಿ. ನೆಕ್ಸ್ಟ್ ಈಗ ಮೈನಸ್ ಒಂದನ್ನು ಹೊರಗಡೆ ತೆಗಿಯೋಣ. ಸೊ ಇವಾಗ ಏನಂತಂದರೆ ಇದನ್ನ ಈ ಒಂದು ಕಾಲಮ್ ಈ ರೋನ ಬಿಡ್ತೀವಿ, two six one three. Next plus one, ಇಲ್ಲೇನು ಮಾಡ್ತೀವಿ, ಈ ಕಾಲಮ್ ಆ್ಯಂಡ್ ಈ ರೋನ ಬಿಡ್ತೀವಿ, two two one four. So ಬರ್ಕೊಂಡಾದ್ಮೇಲೆ cross multiplication ಮಾಡೋಣ. ಸೊ ಇಲ್ಲಿ ಎರಡು ಮೂರ್ಲಿ ಆರು, ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ನಾಲ್ಕು, ಮೈನಸ್ ಒಂದನ್ನು ಹಾಗೆ ಬರ್ಕೊಳ್ಳೋಣ. ಎರಡು ಮೂರ್ಲಿ ಆರು, ಒಂದು ಆರ್ಲಿ ಆರು, ಸೊ ಪ್ಲಸ್ ಒನ್ ಹಾಗೆ ಬರ್ಕೊಳ್ಳೋಣ. ಎರಡು ನಾಲ್ಕಲಿ ಎಂಟು, ಒಂದೆರಡ್ಲಿ ಎರಡು. ಸೊ ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡೋಣ. ಸೊ ಒಂದು ಹಾಗೆ ಬರ್ಕೊತೀನಿ, ಇಪ್ಪತ್ನಾಲ್ಕರಲ್ಲಿ ಆರು ಹೋದರೆ ಹದಿನೆಂಟು. ಸೊ ನೆಕ್ಸ್ಟ್ ಮೈನಸ್ ಒನ್ ಹಾಗೆ ಬರ್ಕೊಂಡು ಝೀರೋ, ಪ್ಲಸ್ ಒಂದನ್ನು ಹಾಗೆ ಬರ್ಕೊಂಡು ಎಂಟರಲ್ಲಿ ಸಾರಿ ಇಲ್ಲಿ ಮೈನಸ್ ಹದಿನೆಂಟು ಅಂತ ಬರ್ಕೋಬೇಕು, because ಇಲ್ಲಿ ದೊಡ್ಡಂಕಿ ಚಿಹ್ನೆ ಮೈನಸ್ ಇದೆ. ಎಂಟರಲ್ಲಿ ಎರಡು ಹೋದರೆ ಆರು. ಸೊ ಇಲ್ಲಿ ಒಂದು ಹದಿನೆಂಟ್ಲಿ ಹದಿನೆಂಟು, plus into minus minus. So ಇಲ್ಲಿ ಝೀರೋ ಝೀರೋ ಬಂದಿದೆ, ಸೊ ಹಾಗಾಗಿ ನಾವು ಕನ್ಸಿಡರ್ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಝೀರೋಗೆ ಮೈನಸ್ ಪ್ಲಸ್ ಅಂತ ಬರ್ಕೊಳಕ್ಕಾಗಲ್ವಲ್ಲ. ಸೊ ಇಲ್ಲಿ ಒಂದು ಆರ್ಲಿ ಆರು ಪ್ಲಸ್ ಆರು, ಹದಿನೆಂಟರಲ್ಲಿ ಆರು ಹೋದರೆ ಹನ್ನೆರಡು. ಸೊ ಯಾವ ಹನ್ನೆರಡು? ಮೈನಸ್ ಹನ್ನೆರಡು.
ಮೈನಸ್ ಹನ್ನೆರಡು ಇದೆಯಲ್ಲ, ಮೈನಸ್ ಹನ್ನೆರಡನ್ನ ಬರ್ಕೊಳ್ಳೋಣ. ಸೊ ಇವಾಗ ನಾವು determinate determination of X D ಎಕ್ಸನ್ನು ಕಂಡುಹಿಡಿಯೋಣ. So D X D X by D D X ಎಷ್ಟು, ಎಕ್ಸ್ ಎಷ್ಟು, ಡಿ ಎಕ್ಸ್ ಎಷ್ಟು, twelve sorry three minus three. D ಎಷ್ಟು ಬಂದಿದೆ, sorry guys, minus twenty one and minus three. ಮೈನಸ್ಗೆ ಮೈನಸ್ಗೆ cancel ಆಯಿತು, ಮೂರೊಂದ್ಲಿ ಮೂರು ಏಳು ಇಪ್ಪತ್ತೊಂದು, ಸೊ ಸೆವೆನ್. ಸೊ ಡಿ ವೈನ ಕಂಡುಹಿಡಿಬೇಕು. ಡಿ ವೈನ ಕಂಡುಹಿಡಿಬೇಕು ಅಂತಂದರೆ D Y by D Y ಎಷ್ಟು ಬಂದಿದೆ, ತರ್ಟಿ ಆ್ಯಂಡ್ ಮೈನಸ್ ತ್ರೀ, ಮೂರೊಂದ್ಲಿ ಮೂರತ್ಲಿ ಮೈನಸ್ ಟೆನ್, ಯಾಕಂದರೆ ಇಲ್ಲಿ ಮೈನಸ್ ಇದೆ ಪ್ಲಸ್ ಇದೆ, ಸೊ ಹಾಗಾಗಿ minus ten. And Z D Z by D. So D Z ಎಷ್ಟು ಬಂದಿದೆ ನಮಗೆ, minus twelve and minus three. Minus minus cancel ಆಗುತ್ತೆ, ಮೂರು ನಾಲ್ಕಲಿ ಹನ್ನೆರಡು, ಸೊ ಫೋರ್. ಸೊ ಇದನ್ನು ನಾವು ಈಕ್ವೇಷನ್ಗೆ ಹಾಕ್ಕೊಂಡು ನೋಡೋಣ. ಸೊ ಸೆವೆನ್, ಈ seven minus ten and four ಏನಿದೆ ಇದನ್ನು ಈಕ್ವೇಷನ್ಗೆ ಹಾಕ್ಕೊಂಡು ನೋಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ. X plus Y plus Z is equal to one. X ಎಷ್ಟು ಬಂದಿದೆ, seven plus minus ten plus four. Seven ಹಾಗೆ ಬರ್ಕೊಳ್ತೀವಿ, plus into minus minus ten plus four. ಇಲ್ಲಿ ನೋಡಿ, ಏಳು ನಾಲ್ಕು ಹನ್ನೊಂದು ಮೈನಸ್ ಟೆನ್ ಎಷ್ಟು ಬಂತು, ಒಂದು, ಯಾವೊಂದು ಪ್ಲಸ್ ಒಂದು. ಸೊ ಹಾಗಾಗಿ ಈ ಇಕ್ವೇಷನ್ ಕರೆಕ್ಟ್ ಆಗಿದೆ. Next second equation, two X plus two Y plus three Z is equal to six. So ಟೂನ್ ಹಾಗೆ ಬರ್ಕೊಳ್ತೀವಿ. ಎಕ್ಸ್ ಎಸ್ ಎಕ್ಸ್ ಎಷ್ಟು ಬಂದಿದೆ, ಮೈನಸ್ ಟ್ವೆಂಟಿ ಒನ್ ಪ್ಲಸ್ ಟೂನ್ ಹಾಗೆ ಬರ್ಕೊಂಡು ವೈ ಎಷ್ಟು ಬಂದಿದೆ, minus ten plus three, Z ಎಷ್ಟು ಬಂದಿದೆ, ಫೋರ್. ಸೊ ಇಪ್ಪತ್ತೊಂದು ಎರಡ್ಲಿ. ಸೊ ಇಲ್ಲಿ ನಾನು ಎಕ್ಸ್ ಆ್ಯಂಡ್ ವೈ ಬರ್ಕೊಬೇಕು, ಸ್ವಲ್ಪ ಕನ್ಫ್ಯೂಷನ್ ಆಯಿತು, don't mind. So ಇಲ್ಲಿ ಅದಾದಮೇಲೆ ನಾನು ಸಿಂಪ್ಲಿಫೈ ಮಾಡಿದ್ದೀನಿ ನೋಡಿ, two X two Y three Z is equal to six ಅಂತ ಸೆಕೆಂಡ್ ಇಕ್ವೇಷನ್ ಬರ್ಕೊಂಡಿದ್ದೀನಿ. ಎರಡು ಬರ್ಕೊಂಡಿದ್ದೀನಿ, ಎಕ್ಸ್ ಎಷ್ಟು ಸೆವೆನ್ ಆ್ಯಂಡ್ ಟೂ ಹಾಗೆ ಬರ್ಕೊಂಡಿದ್ದೀನಿ, ವೈ ಎಷ್ಟು ಮೈನಸ್ ಟೆನ್ ಬ್ರಾಕೆಟಲ್ಲಿ ಬರ್ಕೊಂಡಿದ್ದೀನಿ, ಆ್ಯಂಡ್ ತ್ರೀನ ಬರ್ಕೊಂಡಿದ್ದೀನಿ, ಫೋರ್ ಝೆಡ್ನ ಹಾಗೆ ಬರ್ಕೊಂಡಿದ್ದೀನಿ. ಎರಡು ಏಳು ಹದಿನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಹತ್ಲಿ ಇಪ್ಪತ್ತು ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಮೂರು ನಾಲ್ಕಲಿ ಹನ್ನೆರಡು. ಸೊ ಇದನ್ನು ಪ್ಲಸ್ನು ಪ್ಲಸ್ನ ಕೂಡಿದಾಗ ನಮಗೆ ಟ್ವೆಂಟಿ ಸಿಕ್ಸ್ ಬರುತ್ತೆ. ಮೈನಸ್ ಟ್ವೆಂಟಿನ ಹಾಗೆ ಬರ್ಕೊತೀವಿ. ಇಪ್ಪತ್ತಾರಲ್ಲಿ ಇಪ್ಪತ್ತೋದ್ರೆ ಆರು, ಯಾವ ಆರು ಪ್ಲಸ್ ಆರು. ಸೊ ನಮಗೆ ಎರಡನೇ ಇಕ್ವೇಷನ್ನು ಕೂಡ ಕರೆಕ್ಟ್ ಬಂತು. ಸೊ ಮೂರನೇ ಇಕ್ವೇಷನ್ ಕರೆಕ್ಟ್ ಇದೆಯಾ ಅಂತ ಹೇಳಿ ನೋಡೋದಾದರೆ X plus four Y plus nine Z is equal to three ಬರಬೇಕು. ಎಕ್ಸ್ ಎಷ್ಟು ಸೆವೆನ್ ಪ್ಲಸ್ ವೈ ಎಷ್ಟು minus ten plus nine, Z ಎಷ್ಟು ಫೋರ್. ಸೆವೆನ್ನ ಹಾಗೆ ಬರ್ಕೊಳ್ಳೋಣ, ಹತ್ನಾಲ್ಕಲಿ ನಲವತ್ತು plus into minus minus plus ಒಂಬತ್ನಾಲ್ಕಲಿ ಮೂವತ್ತಾರು ಪ್ಲಸ್ ಮೂವತ್ತಾರು. ಸೊ ಇಲ್ಲಿ ಏನು ಮಾಡೋಣ ಅಂತಂದರೆ ಪ್ಲಸ್ನ ಪ್ಲಸ್ನ ಕೂಡೋಣ. ಪ್ಲಸ್ಸು ಪ್ಲಸ್ಸು ಕೂಡ್ತಿದ್ದೀನಿ. Plus seven and plus thirty six forty three ಬಂತು. ಮೈನಸ್ ಫಾರ್ಟಿನ ಹಾಗೆ ಬರ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಕಳೆದಾಗ ಪ್ಲಸ್ ತ್ರೀ ಅನ್ನೋದು ಬಂತು. ಸೊ ನೋಡಿ, ನಾವು ಮಾಡಿರೋ ಲೆಕ್ಕ ಕರೆಕ್ಟ್ ಇದೆಯಾ ತಪ್ಪಿದೆಯಾ ಅಂತೇಳಿ ನಾವು ಈಕ್ವೇಷನ್ಗೆ ಬಂದಿರುವಂಥ ವ್ಯಾಲ್ಯೂಗಳನ್ನು ಹಾಕೊಂಡ್ರೆ ಈಸಿಯಾಗಿ ನಮಗೆ ಗೊತ್ತಾಗುತ್ತೆ. ಇದಿಷ್ಟು ಕ್ರಾಮರ್ ರೂಲಲ್ಲಿ ಎರಡು ಇಕ್ವೇಷನ್ ಲೀನಿಯರ್ ಇಕ್ವೇಷನ್ ಕೊಟ್ಟರೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ, ಆ್ಯಂಡ್ ತ್ರೀ ಇಕ್ವೇಷನ್ ಕೊಟ್ಟರು ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ಗೈಸ್, ಇಲ್ಲಿ ಏನಂತಂದರೆ plus and minus very important ಆಗುತ್ತೆ. ಸೊ ಈಗ ಮಾಡಬೇಕಾದ್ರೆ ನನಗೂ ಲಿಟಲ್ ಬಿಟ್ ಆಫ್ ಕನ್ಫ್ಯೂಷನ್ ಆಯಿತು, because ಆ ಪ್ಲಸ್ ಆ್ಯಂಡ್ ಮೈನಸ್ ನಾವು ಬರ್ಕೊಬೇಕಾದ್ರೆ ತಪ್ಪು ಬರ್ಕೊಂಡೆ ಅಂತಂದರೆ ಇಡೀ ಲೆಕ್ಕನೇ ನಮಗೆ ತಪ್ಪಾಗುತ್ತೆ. ಸೊ ಇಲ್ಲಿ ನಾವು ಒಂದನ್ನು ಹೊರಗಡೆ ತೆಗಿಬೇಕು ಅಂತಂದರೆ ಫಸ್ಟು ಟೂ ಇಕ್ವೇಷನ್ ಕೊಟ್ಟಾಗ ನಾವು ಯಾವುದೇ ಸಂಖ್ಯೆನ ಹೊರಗಡೆ ತೆಗಿಯಲ್ಲ, ಜಸ್ಟ್ ಗ್ರೋ ಏನು ಮಾಡ್ತೀವಿ ಅಂತಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಮಾಡಿಕೊಂಡು ಸೊ ಲೆಕ್ಕ ಮಾಡ್ತೀವಿ. ಬಟ್ ಇಲ್ಲಿ ತ್ರೀ ಇಕ್ವೇಷನ್ ಕೊಟ್ಟಾಗ ಒಂದು ಸಂಖ್ಯೆನ ಹೊರಗಡೆ ತಗೋಬೇಕು. ಹೊರಗಡೆ ತಗೋಬೇಕು, ಫಸ್ಟ್ ಸಂಖ್ಯೆಗೆ ಪ್ಲಸ್ ಅಂತ ಕೊಡಬೇಕು, ಸೆಕೆಂಡ್ ಸಂಖ್ಯೆಗೆ ಮೈನಸ್ ಮತ್ತೆ ಪ್ಲಸ್, ಅದನ್ನ ನೋಡ್ಕೋಬೇಕು. ಅಂಡ್ then equation ನಾವು ಗುಣಾಕಾರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕಾದ್ರೂ ಅಷ್ಟೇ, ಮೇಲಿಂದ ಗುಣಿಸುವಾಗ ಏನು ಚಿಹ್ನೆಗಳು ಬದಲಾಗಲ್ಲ, ಬಟ್ ಕೆಳಗಡೆಯಿಂದ ಮೇಲೆ ಹೋಗ್ತೀವಲ್ಲ, ಸೊ ನಾವಾಗಲೂ ಕೂಡ ಮಲ್ಟಿಪ್ಲಿಕೇಶನ್ ಹೆಂಗೆ ಮಾಡ್ತೀವಿ ಅಂತಂದರೆ ಸೊ ಹೀಗೆ ಮತ್ತೆ ಹೀಗೆ ಮಾಡ್ತೀವಿ. ಸೊ ಹಾಗಾಗಿ ಹೀಗೆ ಮಾಡಬೇಕಾದ್ರೆ ಯಾವುದೇ ಚಿಹ್ನೆ ಬದಲಾಗಲ್ಲ, ಬಟ್ ಹೀಗೆ ಮಾಡಬೇಕಾದ್ರೆ ಚಿಹ್ನೆ ಬದಲಾಗುತ್ತೆ, ಹಾಗಾಗಿ ಮೈನಸ್ ಅಂತ ಹೇಳಿ ಬರ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾವು ಕಂಡುಹಿಡಿಬೇಕಾಗಿರೋದು ಡಿ, ಡಿ ಆದಮೇಲೆ ಎಕ್ಸ್ ಕಂಡುಹಿಡಿಬೇಕು, ವೈ ಕಂಡುಹಿಡಿಬೇಕು, ಝೆಡ್ ಅನ್ನ ಕಂಡುಹಿಡಿಬೇಕು. ಇಷ್ಟೆಲ್ಲ ಕಂಡುಹಿಡಿದಾದ್ಮೇಲೆ ನಾವು ಈಕ್ವೇಶನ್ ನಾವು ಈಕ್ವೇಶನ್ಗೆ ಹಾಕಿ ನಾವು ಮಾಡಿರುವಂಥ ವ್ಯಾಲ್ಯೂಸನ್ನು ಹಾಕಿ ನೋಡಿದ್ರೆ ಅದು ಸರಿನಾ ತಪ್ಪಾ ಅಂತ ಹೇಳಿ ಗೊತ್ತಾಗುತ್ತೆ. ಮತ್ತೆ ಈ ಲೆಕ್ಕದಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.